ಇದು ಕೊಪ್ಪಳ ರೀ. ಹಾಂ, ಕೊಪ್ಪಳ.
ಇವತ್ತು ನಾವು ಇಲ್ಲಿ ಕೊಪ್ಪಳ ಭಾಗದ ದಲ್ಲಿ ಸುಮಾರು ಗಂಗಾವತಿಗೆ ಒಂದು ಯಾವುದೋ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ನಮ್ಗ ಇನ್ನೊಂದು ಬಹಳ ಸಂತೋಷ ಆಯ್ತು. ಏನ್ ತಮ್ಮ ಹೆಸರೇನು?
ಮುತ್ಯಪ್ಪ ರೀ, ಮುತ್ಯಪ್ಪ.
ಮುತ್ತಪ್ಪ.
ಹಾಂ, ಮುತ್ಯಪ್ಪ ಬಂಡಾರ
ಅಡ್ರೆಸ್ಸು ಮುತ್ತಪ್ಪ ಬೈಡ್ಲಾರ್, ಕೊಪ್ಪಳ ಪ್ರಾಪರು ಎಡಹಳ್ಳಿ.
ಎದ್ದಳ್ಳಿ.
ಇವತ್ತ ತಾವು ಇವೆಲ್ಲ ನೋಡ್ಬೋದು. ಆ ಸುಮಾರ ಇವತ್ತು ಎಷ್ಟು ಆಕಳವು?
ಏಳ್ನೂರ ಅದ.
ಎರಡು ಎರಡು ನೂರ ಐವತ್ತ ಜವಾರಿ ಆಕಳನ್ನ ಇವತ್ತು ನಮ್ಮ ಮುತ್ಯಪ್ಪ ಅವರು ಸಾಕಿದಾರು. ಬಹಳ ದೊಡ್ಡ ಸಂತೋಷ ಆಕೈತಿ. ಯಾಕಪ್ಪ ಅಂದ್ರ ನಾವ ಆ ರೈತರ ನಾವೆಲ್ಲ ಕೂಡ ಈ ರಾಜ್ಯದ ರೈತರು ಜನ ಹೆಮ್ಮೆ ಪಡ್ಬೇಕ. ಇವತ್ತು ಜವಾರಿ ತಳಿಗಳನ್ನ ಎರಡ್ ನೂರು ಜವಾರಿ ತಳಿ ಸಾಕ್ಯಾರಪ್ಪ ಅಂದ್ರ ಇದು ಎಷ್ಟು ಸಾವಿರಾರು ಕೋಟಿ ರೂಪಾಯಿ ಬೆಲೆಕ್ಕಿಂತ ಹೆಚ್ಚ ಆ ಒಂದು ವಸ್ತು. ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ಭೂಮಿಯನ್ನ ಫಲವತ್ತತೆ ಮಾಡ್ಲಿಕ್ಕೆ ಒಂದು ಜವಾರಿ ಹಾಕಂದ್ರೆ ಹತ್ತು ಎಕರೆ ಒಕ್ಕಲ್ತನ ಮಾಡ್ಲಿಕ್ಕೆ ಸಾಧ್ಯ ಐತೆ. ಎತ್ತರ ಎತ್ತರ ಮಾಡ್ತಾ ಇದೀನಿ. ಇವತ್ತ ಮಾಡ್ಲಿಕ್ಕೆ ಸಾಧ್ಯ ಐತೆ. ಇಂಥ ಜವಾರಿ ಆಕಳನ್ನ ಇವ್ರ ಎರಡ್ನೂರು ಗಂಟ್ಲೆ ಇವತ್ತು ತಾವು ಸಾಕಿ ಅವನ್ನೆಲ್ಲ ಮೇಯಿಸಿ ಜೋಪಾನ ಮಾಡ್ಯಾರಪ್ಪ ಅಂದ್ರ ಈ ನಮ್ಮ ಮುತ್ಯಪ್ಪನ್ ನಾವೆಲ್ಲರೂ ಕೂಡ ಇವತ್ತು ಅಭಿನಂದನೆ ಸಲ್ಲಿಸ್ಬೇಕಾಕೈತಿ. ಯಾಕಂದ್ರೆ ಎಲ್ಲಾರು ಆ ವಯಸ್ಸಾತು ಅಂದ್ರೆ ಇವತ್ತು ಆಕಳ ಇವತ್ತು ಕಟಕ ಕಟಗರಿ ಕೊಟ್ಟು ಅದನ್ನ ಕಸಾಯ ಕಾಣಿಗೆ ಸಾಕುವಂತದ್ ಆಗ್ತೈತಿ. ಆದ್ರೂ ಇಂಥ ಜವಾರಿ ತಳಿಗಳು ನೋಡ್ರಿ, ನಾವ್ ಯಾರೋ ಇವತ್ತು ಗೋಶಾಲೆ ಐತೆ ಆಮೇಲೆ ಅಂತ ಹೇಳಿ ತಿಳ್ಕೊಂಡಿದ್ವು. ಅವ್ರು ಹೇಳ್ರಿ ಏನ್ ಗೋಶಾಲೆ ಇಲ್ಲ ಏನೂ ಇಲ್ಲ, ಇದು ನಾವ ಸಾಕಿದೀವಿ ನಾವ ಜೋಪಾನ ಮಾಡ್ತೀವಿ ಅಂತ ಹೇಳ್ರು. ಇದು ಬಹಳ ದೊಡ್ಡ ಇಡೀ ರಾಜ್ಯದಾಗ ಒಂದ ದೊಡ್ಡ ಹೆಮ್ಮೆ ವಿಷಯ.
ನೋಡಿ ವಿಡಿಯೋ ಕರೆಕ್ ಬಾರ್ಕ.
ಸರ್ಕಾರದೇನು ಕೂಡ ಸಲವತ್ತಿಲ್ಲ.
ಏ ಇಲ್ರಿ, ಏನು ಸರ್ಕಾರ ಏನು ಸವಲತ್ತು ಇಲ್ರಿ.
ಹಾ
ಅಡಿ ಮೇಲೆ ಮಡಿ ನೀರು ಅದು, ಅಡಿ ಮೇಲೆ ಮೇದ್ದು ಮಡಿ ನೀರು.
ಹಾ ನೀರು. ಹಾ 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 ಹಿಂಗ ಮೇಸ್ತೀರಿ ಇವ್ನ ಅಡ್ಡಾಡಿ ಎಷ್ಟು ಜನ ಅದ್ರಿ ನಿಮ್ ಮೇಸಾಕ?
ಹಾಂ, ನೀರು ಅಡಿ ಮೇಲೆ. ಹಾಂ, ಅಡಿ ಹೇಳ್ರಿ.
ನೀವು ಎಷ್ಟು ಜನ ಕೂಡಿ ಮೇಸ್ತೀರಿ?
ಹಾಂ, ಮೂವರು ಅದೀವಿ ರೀ.
ಎಲ್ಲ ಹೊಲಗಳಿಗೆ ಹೋಗ್ತೀರಾ?
ಹಾಂ ಹಾಂ, ಹೊಲ್ದಾಗ ತರ್ತೀವಿ ರೀ.
ಓ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಹಾಂ, ಹೊಲ್ದಾಗ ತರ್ತೀವಿ.
ನೋಡ್ರಿ, ಇದು ನೋಡ್ಬೋದು. ಇವತ್ತು ಎರಡ್ನೂರು ಗಂಟ್ಲೆ ಇವತ್ತು ಜವಾರಿ ತಳಿ ಇದಾವು. ಬಹಳ ದೊಡ್ಡ ಹೆಮ್ಮೆ ವಿಷಯ. ಇವತ್ತ ನಾವೆಲ್ಲ ಕೂಡ ಜವಾರಿ ತಳಿಗಳನ್ನ ಇವತ್ತು ಸಾಕುವಂತದ ಆಗ್ಬೇಕು. ಸಾಕಿದಪ್ಪ ಅಂತಂದ್ರ ಇವತ್ತು ರಾಜ್ಯದಾಗ ಇರ್ತಕ್ಕಂಥ ಭೂಮಿ ಫಲವತ್ತತೆ ಕಾಪಾಡ್ಲಿಕ್ಕೆ ಸಾಧ್ಯ ಐತೆ. ಯಾಕಂದ್ರ ಜವಾರಿ ತಳಿ ಅಂದ್ರೆ ಮಾತ್ರ ಸಾಧ್ಯ ಐತಿ. ಅದಕ್ಕಾಗಿ ಭೂಮಿ ಫಲವತ್ತತೆ ಆದ್ರೆ ಕೂಡ ನಮ್ಮ ಶರೀರ ಫಲವತ್ತತೆ ಆಗ್ಲಿಕ್ಕೆ ಸಾಧ್ಯತೆ. ಇವತ್ತ ಸಂಪೂರ್ಣ ಶರೀರ ಎಲ್ಲ ಹಾಳಾಗೈತಿ. Urea, D A P complex, chemicals ಹಾಕಿ ಇವತ್ತೊಂದು ಜವಾರಿ ಹಾಕಂದ್ರೆ ಅದ್ರ ಗೋಮೂತ್ರ, ಸಗಣಿ, ಅದರಿಂದ ನಾವು ಜೀವಾಮೃತ ತಯಾರು ಮಾಡಿ ಭೂಮಿ ಫಲವತ್ತತೆ ಮಾಡ್ಲಿಕ್ಕೆ ಸಾಧ್ಯ ಐತಿ. ಇವತ್ತು ಮುತ್ಯಪ್ಪ ಅವರ ಏನ ಎರಡ್ನೂರ ಆಕಳ ಇಲ್ಲಿ ಕೊಪ್ಪಳ ಭಾಗದಾಗ ಅವ್ರು ಸಾಕಿದಾರೋ ಅವ್ರಿಗೆ ಬಹಳ ಸಂತೋಷ. ಅವ್ರಿಗೆ ದೇವರು ಆಯುಷ್ಯ, ಆರೋಗ್ಯ, ಭಾಗ್ಯ ಇವತ್ತ ಗೋಮಾತೆ ಅವ್ರಿಗೆ ಕೊಡ್ಲಿ ಅಂತ ಹೇಳಿ ನಾವು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ರಾಜ್ಯದ ರೈತರ ಪರವಾಗಿ ಮುತ್ಯಪ್ಪ ಅವ್ರಿಗೆ ಧನ್ಯವಾದ ಹೇಳ್ತು. ಇದನ್ನ ತಾವು ಮುಂದುವರ್ಸ್ಕೊಂಡು ಹೋಗ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ. ಆ, ನಾವು ಕೂಡ ಇವತ್ತ ರಾಜ್ಯದಲ್ಲಿರ್ತಕ್ಕಂಥ ರೈತರ ಕಡ್ಡಾಯವಾಗಿ ಜವಾರಿ ಆಕಳಗಳನ್ನ, ಜವಾರಿ ತಳಿಗಳನ್ನ ಇವತ್ತ ನಾವೆಲ್ಲರೂ ಕೂಡ ಇಂಪ್ರೂವ್ಮೆಂಟ್ ಮಾಡಿ ಬೆಳೆಸ್ತಕ್ಕಂಥ ಚಟುವಟಿಕೆ ಒಳಗ ನಾವೆಲ್ಲರೂ ಹೋಗಲೇಬೇಕು ಅನ್ನೋಂಥ ರೈತರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮಸ್ಕಾರ. ಎಲ್ಲ ವಿಡಿಯೋ ಪೂರ ಇನ್ನೊಂದು ಆಕಳ ಸಂಪೂರ್ಣ ವಿಡಿಯೋ ಎಲ್ಲ ಸಮಾಧಾನ.